ಕನ್ನಡದ ಬಂಧುಗಳೇ, ನಿಮ್ಮೆಲ್ಲರಿಗೂ ಜಗ್ಗೇಶ್ನ ನಮಸ್ಕಾರಗಳು. ಕಷ್ಟದಲ್ಲಿ ಆದವ ನೆಂಟ ಅಂತ ಒಂದು ನಾಣ್ಣುಡಿ ಇದೆ. ಅದರಂತೆ ಇವತ್ತು ಬ್ಯಾಂಗ್ಳೂರು ಸಿಟಿ ಪೊಲೀಸರು ಯಾವುದೇ ಸಂಕಷ್ಟಕ್ಕೆ ನಮ್ಮ ಜನ ಒಳಗಾದಾಗ ಅವರ ಬಗ್ಗೆ ಮಾಹಿತಿ ಪೊಲೀಸ್ನವ್ರಿಗೆ ಸಿಗೋದ್ರೊಳಗಡೆ ತುಂಬಾ ದೊಡ್ಡ ಅನಾಹುತಗಳಾಗ್ಬಿಟ್ಟಿರುತ್ತೆ. ಅದನ್ನು ತಪ್ಪಿಸಲೇಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು suraksha app ಅಂತ ಬಿಡುಗಡೆ ಮಾಡಿದ್ದಾರೆ. ವಿಶೇಷವಾಗಿ ಹೆಣ್ಮಕ್ಳು ನೀವು ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅವ್ರು ಕೇಳೋ ಮಾಹಿತಿಗಳನ್ನೆಲ್ಲ ಅದಕ್ಕೆ ಕೊಡಿ. ನಿಮ್ಮ ನಂಬರು ಪೊಲೀಸವ್ರ ಜೊತೆ ರಿಜಿಸ್ಟರ್ ಆಗುತ್ತೆ. ಅದರಲ್ಲಿ ಒಂದು ಕೆಂಪು ಗುಡ್ಡಿ ಇರುತ್ತೆ. ನೀವು ಅದು ಒತ್ತಿದ ತಕ್ಷಣ ನೀವಿರೋ ಜಾಗವನ್ನ ಟ್ರೇಸ್ ಮಾಡಿ ಕೆಲವೇ ಕ್ಷಣಗಳಲ್ಲಿ ಆರಕ್ಷಕರು ನೀವಿರೋ ಜಾಗಕ್ಕೆ ಬಂದು ನಿಮ್ಮನ್ನ ರಕ್ಷಿಸ್ತಾರೆ. ದಯಮಾಡಿ ನೀವೆಲ್ಲರೂ ಕೂಡ ಸುರಕ್ಷಾ ಆ್ಯಪ್ನ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ಕ್ಷೇಮವೇ ನಮ್ಮ ಕ್ಷೇಮ, ನಮ್ಮೆಲ್ಲರ ಕ್ಷೇಮವೇ ಆರಕ್ಷರ ಒಂದು ತಪಸ್ಸು ಅಂತ ನಾನು ಭಾವಿಸ್ತೀನಿ. ದಯಮಾಡಿ ಮರಿಬೇಡಿ, suraksha app ನಿಮಗೋಸ್ಕರ ಬಿಟ್ಟಿರೋದು. ಧನ್ಯವಾದ, ನಮಸ್ಕಾರ.